ದಕ್ಷಿಣ ಕನ್ನಡ ಅವಿಭಜಿತ ಬ್ರಹ್ಮಾವರ ಸಕ್ಕರೆ ಕಾರ್ಖಾನೆ ತಮಗೆಲ್ಲ ಗೊತ್ತಿದ್ದ ಹಾಗೆ ಸಾವಿರದ ಒಂಬೈನೂರ ಎಂಬತ್ತೈದರಿಂದ ಪ್ರಾರಂಭಗೊಂಡು ಎರಡು ಸಾವಿರದ ಆರರಂದು ಬೇರೆ ಬೇರೆ ಕಾರಣಗಳಿಗಾಗಿ ಮುಚ್ಚಿಕೊಂಡಿತ್ತು. ಇದರಲ್ಲಿ ಬಹಳಷ್ಟು ಜನ ಅಧ್ಯಕ್ಷರು ಬಂದು ಹೋಗಿದ್ದರು. ಕೊನೆಯ ಹಂತದಲ್ಲಿ ಜಯಶೀಲ್ ಹೆಗಡೆ ಅವರು ಅಧ್ಯಕ್ಷರಾಗಿ ರಾಜೀನಾಮೆ ಕೊಟ್ಟ ನಂತರ ಎರಡು ಸಾವಿರದ ಇಪ್ಪತ್ತರಲ್ಲಿ ಒಂದು ಹತ್ತು ಜನ ನಿರ್ದೇಶಕರಿರುವಂಥ ಒಂದು ಬಾಡಿ ರಚನೆ ಆಯಿತು. ಅವ್ರ ಬಾಡಿ ರಚನೆ ಆದ ನಂತರ ಅವರ ಮೊದಲ ಹೆಜ್ಜೆ ಏನಂತ ಹೇಳಿದರೆ, ಈ ಒಂದು ಸಕ್ಕರೆ ಕಾರ್ಖಾನೆ ಕಟ್ಟಡ ಏನಿದೆ, ಈ ಯಂತ್ರೋಪಕರಣ ಕಬ್ಬು ಅಥವಾ ಸಕ್ಕರೆ ಮಾಡಲಿಕ್ಕೆ ಈ ಯಂತ್ರೋಪಕರಣ ಹಾಳಾಗಿದೆ. ಇದನ್ನು ತಾಂತ್ರಿಕ ಸಮಿತಿ ಅಥವಾ ತಾಂತ್ರಿಕ ತಜ್ಞರಿಂದ ಈ ಒಂದು ರಿಪೋರ್ಟನ್ನು ಪಡೆದು ಮುಂದಿನ ಕಾರ್ಯನಿರ್ವಹಿಸಬೇಕಂತೇಳಿ ಎಲ್ಲ ಚಟುವಟಿಕೆಗಳನ್ನು ಮಾಡಿ ಅದನ್ನು ಸ್ಕ್ರಾಪ್ ಮಾಡಬೇಕಂತೇಳಿ ನಿರ್ಣಯವನ್ನು ಮಾಡಿದ್ರು. ಇದರಲ್ಲಿ ನಮ್ಮ ಉಡುಪಿ ಜಿಲ್ಲಾ ರೈತ ಸಂಘದ ಪಾತ್ರ ಏನು ಅಂತ ಕೇಳಿದರೆ, ಮೊದಲನೇದಾಗಿ ಸುಪ್ರದಾಸ್ ಶೆಟ್ಟಿ ಮತ್ತು ಹತ್ತು ಜನರು ಸೇರಿ ಈ ಬಾಡಿ ರಚನೆಯಾಗಿದ್ದು, ಅವರ ಮೊದಲ ವಾರ್ಷಿಕ ಮಹಾಸಭೆಯಲ್ಲಿ ಈ ಒಂದು ಕಾರ್ಖಾನೆಯನ್ನ ಸ್ಕ್ರಾಪಿಗೆ ಮಾರಾಟ ಮಾಡುವುದು ಅಂತೇಳಿ ನಿರ್ಣಯ ಮಾಡಿ ಮಾರಾಟ ಮಾಡುವ ಪ್ರಕ್ರಿಯೆಗಳಿಗೆ ಪ್ರಾರಂಭವನ್ನು ಕೊಟ್ಟರು, ಚಾಲನೆಯನ್ನು ಕೊಟ್ಟರು. ಆದರೆ ಪ್ರಥಮದಲ್ಲಿಯೇ ಅವರು ಎಡವಿದ್ದಾರೆ. ಯಾಕಂತ ಹೇಳಿದರೆ, ಯಾವುದೇ ಒಂದು ವಾರ್ಷಿಕ ಸಾಮಾನ್ಯ ಸಭೆ ನಡೆಸಬೇಕಾದ್ರೆ ಸಭೆಗೆ ಕೋರಂ ಬೇಕಾಗಿರ್ತದೆ. ಕೇವಲ ಎರಡು ಸಾವಿರದ ಎಂಟುನೂರ ಎಪ್ಪತ್ತ ನಾಲ್ಕು ಮಿಕ್ಕಿ ಸದಸ್ಯರಿದ್ದರೂ ಕೂಡ ಕೇವಲ ಅರವತ್ತೇಳು ಜನ ಆ ಒಂದು ಸಭೆಯಲ್ಲಿ ಭಾಗವಹಿಸಿ ಇಂಥ ಒಂದು ಮಹತ್ತರ ನಿರ್ಧಾರವನ್ನು ತೆಗೆದುಕೊಂಡದ್ದು ಕಾನೂನು ಬಾಹಿರ. ನಂತರ ಅವರು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಒಂದು ಸ್ಕ್ರ್ಯಾಪ್ ಮಾಡಲಿಕ್ಕೆ ಕಬ್ಬು ಆಯುಕ್ತರಿಗೆ ಕಬ್ಬು ಕಾಗದವನ್ನು, ಪತ್ರವನ್ನು ಬರೀತಾರೆ. ಮತ್ತು ಇನ್ನೊಂದು ಕಡೆಯಲ್ಲಿ ತಾಂತ್ರಿಕ ಸಮಿತಿ ಅಂತೇಳಿ ತಾಂತ್ರಿಕ ತಜ್ಞರನ್ನ ಏನು ಕರಿಬೇಕಾಗಿತ್ತು, ಅದು ಅಧಿಕೃತ ತಾಂತ್ರಿಕ ತಜ್ಞರಿಂದ ಮಾಡಿಲ್ಲ. ಅವರಿಗೆ ಬೇಕಾದಂತಹ ಖಾಸಗಿ ಸಂಸ್ಥೆಯವರ ಮೂಲಕ ಅದರ ವ್ಯಾಲ್ಯೂಯೇಷನ್ ಅನ್ನು ಮಾಡಿ ಕಬ್ಬು ಆಯುಕ್ತರಿಗೆ ಇದನ್ನು ಫ್ರೀ ಮಾರಾಟ ಮಾಡಲಿಕ್ಕೆ ಅವಕಾಶ ಕೊಡಬೇಕು ಅಂತೇಳಿ ಕೇಳ್ಕೊಳ್ತಾರೆ. ಅವರು ಒಂದು ಒಪ್ಪಿಗೆಯನ್ನು ಇವರಿಗೆ ಸೂಚಿಸ್ತಾರೆ. ಆದರೆ ಇದರಲ್ಲಿ ಷರತ್ತುಗಳನ್ನು ಕೂಡ ವಿಧಿಸ್ತಾರೆ. ಪಾರದರ್ಶಕ ಕಾಯ್ದೆಯ ಅನ್ವಯ ಈ ಒಂದು ಗುಜರಿ ಮಾರಾಟ ಆಗಬೇಕು, ತಾಂತ್ರಿಕ ಸಮಿತಿಯನ್ನು ರಚಿಸಬೇಕು, ಟೆಂಡರ್ ಪ್ರಕ್ರಿಯೆ ಮಾಡಬೇಕು ಅನ್ನತಕ್ಕಂಥ ಟೆಂಡರ್ ಕಂಡೀಷನ್ ಅನ್ನು ಹಾಕಿದ್ರು ಕೂಡ ಪ್ರಾರಂಭದಲ್ಲಿ ಎಲ್ಲವೂ ಸರಿ ಅಂತ ನಮ್ಮ ಗಮನಕ್ಕಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಪ್ರಕಾಶ್ ಶೆಟ್ಟರು ಕೂಡ ಅದರಲ್ಲಿ ಡೈರೆಕ್ಟರ್ ಆಗಿ ಬಹಳಷ್ಟು ವರ್ಷ ಅಲ್ಲಿ ಕೆಲಸ ಮಾಡಿದ್ರು. ಇದು ಕಬ್ಬು ಹರಿಲಿಕ್ಕೆ ಯೋಗ್ಯ ಅಲ್ಲ ಅನ್ನುವಂಥದ್ದು ಕೂಡ ನಮ್ಮ ರೈತರ ಸಂಘದ ಗಮನಕ್ಕೆ ಇತ್ತು. ಅವರು ಗುಜರಿ ಮಾರಾಟ ಮಾಡುವ ಪ್ರಕ್ರಿಯೆ ಪ್ರಾರಂಭ ಮಾಡಿದಾಗ ಎಲ್ಲೋ ಒಂದು ಕಡೆಯಲ್ಲಿ ಉಡುಪಿ ಜಿಲ್ಲಾ ರೈತರ ಸಂಘಕ್ಕೆ ಒಂದು ಆಶಾಭಾವನೆ ಇತ್ತು. ಈ ಸಕ್ಕರೆ ಕಾರ್ಖಾನೆ ಒಟ್ಟು ನೂರ ಹತ್ತು ಎಕರೆ ಜಮೀನಿದೆ. ಆ ಜಮೀನಿನಲ್ಲಿ ಆ ಜಮೀನನ್ನು ಉಳಿಸ್ಕೊಳ್ಬೇಕು ಅಥವಾ ಸಕ್ಕರೆ ಕಾರ್ಖಾನೆ ಕಾರ್ಖಾನೆಗೆ ಏನಾದರೂ ಪುನಶ್ಚೇತನ ಮಾಡಲಿಕ್ಕೆ ಇವರು ಏನಾದರೂ ಮಾಡ್ತಾರೆ ಅನ್ನುವಂಥ ಒಂದು ಆಶಾಭಾವನೆ ನಮಗಿತ್ತು. ಅಂತಹ ಪತ್ರಿಕಾ ಪ್ರಕಟಣೆಯನ್ನು ಕೂಡ ಅವರು ಪತ್ರಿಕೆಗಳಲ್ಲಿ ಕೊಟ್ಟು ನಮ್ಮ ಈ ಒಂದು ಸಂಘಕ್ಕೆ ಬಹಳಷ್ಟು ಆರ್ಥಿಕ ನಷ್ಟ ಇದೆ, ಕಾರ್ಮಿಕರಿಗೆ ಕೊಡಲಿಕ್ಕೆ ದುಡ್ಡಿಲ್ಲ ಅಥವಾ ಜಿ ಎಸ್ ಟಿ ಕಟ್ಟಲಿಕ್ಕೆ ಹಣ ಇಲ್ಲ, ಬೇರೆ ಬೇರೆ ಕಾರಣಗಳಿಂದ ಇದನ್ನು ಮಾರುವಂತಹ ಒಂದು ಪರಿಸ್ಥಿತಿ ಬಂದಿದೆ. ಇದನ್ನೆಲ್ಲ ನಾವು ಸಾಲವನ್ನು ಮರುಪಾವತಿಸಿ ಮಾಡಿ ನಾವು ಮುಂದೆ ಒಂದು ದೊಡ್ಡ ಇಥೈನಲ್ ಪ್ರಾಜೆಕ್ಟ್ ಅನ್ನು ಮಾಡ್ತೇವೆ, ಇಂತಿಷ್ಟು ಕೋಟಿ ಈಗಾಗಲೇ ಅದು ಮಂಜೂರಾತಿ ಸಿಕ್ಕಿದೆ ಅನ್ನತಕ್ಕಂಥ ಪತ್ರಿಕಾ ಮಾಧ್ಯಮದಲ್ಲಿ ಹೇಳಿಕೆಯನ್ನು ಕೊಟ್ಟದನ್ನು ನಾವು ನೋಡಿ ನಮ್ಮ ಆಸೆಯನ್ನು ಇಟ್ಟುಕೊಂಡಿದ್ವಿ. ತದನಂತರ ಪ್ರಕ್ರಿಯೆಗಳಲ್ಲಿ ನಾವು ಉಡುಪಿ ಜಿಲ್ಲಾ ರೈತ ಸಂಘಕ್ಕೆ ಕೆಲವು ಮಾಹಿತಿಗಳು ಬಂದವು. ಈ ಒಂದು ಏನು ಟೆಂಡರ್ ಪ್ರಕ್ರಿಯೆಯಲ್ಲಿ ಏನು ಅವ್ಯವಹಾರ ನಡೀತಾ ಇದೆ ಅನ್ನತಕ್ಕಂಥ ಒಂದು ಮಾಹಿತಿ ನಮಗೆ ಬಂತು. ಇದು ನಮ್ಮ ಉಡುಪಿ ಜಿಲ್ಲಾ ರೈತ ಸಂಘ ಅನ್ನುವಂಥದ್ದು ಒಂದು ಪಕ್ಷಾತೀತ ಸಂಘ. ರಾಷ್ಟ್ರೀಯ ಪಕ್ಷಗಳು ಎರಡು, ಕಾಂಗ್ರೆಸ್ ಮತ್ತು ಬಿಜೆಪಿ ಎಲ್ಲ ಪಕ್ಷಗಳು ಅಂದ್ರೆ ಹತ್ತು ಸದಸ್ಯರಲ್ಲಿ ಐದು ಜನ ಕಾಂಗ್ರೆಸ್ನವರು, ಐದು ಜನ ಬಿಜೆಪಿಯವರು ಕೂಡ ಇದ್ದರು. ಪಕ್ಷಾತೀತವಾದ ಇದಾದ್ರಿಂದ ಅದರಲ್ಲಿರುವ ಕೆಲವು ಸದಸ್ಯರು ಬಂದು ನಮ್ಮ ಅಧ್ಯಕ್ಷರಲ್ಲಿ ಇಲ್ಲಿ ಬಹಳಷ್ಟು ಲೂಟಿ ಆಗ್ತಾ ಇದೆ ಅಧ್ಯಕ್ಷರೇ, ಈ ಬಗ್ಗೆ ನಿಮ್ಮ ಉಡುಪಿ ಜಿಲ್ಲಾ ರೈತ ಸಂಘ ಇದರ ಬಗ್ಗೆ ಏನಾದರೂ ಒಂದು ಗಮನ ಹರಿಸಬೇಕಂತೇಳಿ. ಯಾಕಂದ್ರೆ ನಾವು ಈ ಹಿಂದೆ ವರಾಯಿ ನೀರು ಸಿಗದೇ ಇರುವಂತಹ ಸನ್ನಿವೇಶದಲ್ಲಿ ಮೂವತ್ತೈದು ವರ್ಷ ಮೂವತ್ತೆಂಟು ವರ್ಷಗಳ ನೆನೆಗುದಿಗೆ ಬಿದ್ದಂತಹ ವರಾಯಿ ಯೋಜನೆಯಲ್ಲಿ ಕೂಡ ಇದೇ ರೀತಿಯ ಒಂದು ಧರಣಿಯನ್ನ ಮಾಡಿ ಕೊನೆಗೂ ಒಂದು ರೈತರಿಗೆ ನೀರು ಕೊಡುವ ವ್ಯವಸ್ಥೆ ನಮ್ಮ ರೈತ ಸಂಘದ ಆಗಿದೆ ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅವರು ಇವತ್ತು ನಮಗೆ ಬಂದು ಹೇಳಿದಾಗ ನಾವು ಆ ಬಗ್ಗೆ ಕಾರ್ಯಪ್ರವೃತ್ತರಾಗಿತ್ತು. ಇವತ್ತು ನಮ್ಮ ಮುಂದೆ ಇವತ್ತು ಇವತ್ತು ತುರ್ತು ಪತ್ರಿಕಾಗೋಷ್ಠಿ ಕರೀಲಿಕ್ಕೆ ಕಾರಣ ಏನಂತ ಕೇಳಿದ್ರೆ, ಎರಡು ಸಾವಿರದ ಇಪ್ಪತ್ತೆರಡು ಎರಡರಿಂದ ನಾವೆಲ್ಲ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಅಧಿಕಾರಿ ವರ್ಗಗಳಿಗೆ, ಎಲ್ಲ ಇಲಾಖಾ ವರ್ಗದ ಅಧಿಕಾರಿಗಳಿಗೆ ನಾವು ರೆಪ್ರೆಸೆಂಟೇಷನ್ ಅನ್ನ ರಿಟೈರ್ಡ್ ರಿಟೈರ್ಡ್ ಅಲ್ಲ, ಅಡ್ವೊಕೇಟ್ ಜನರಲ್, ಎಕ್ಸ್ ಜನ ಅಡ್ವೊಕೇಟ್ ಜನರಲ್ ಅವರ ಮುಖಾಂತರ ನೋಟಿಸನ್ನು ಎಲ್ಲ ರೆಪ್ರೆಸೆಂಟೇಷನ್ ಮೂಲಕ ನಾವು ಕೊಟ್ವಿ. ಒಂದು ವರ್ಷ ಆದರೂ ಕೂಡ ಸರ್ಕಾರದ ವತಿಯಿಂದಾಗಲಿ ಅಧಿಕಾರಿಗಳ ವತಿಯಿಂದಾಗಲಿ ಯಾವುದೇ ಉತ್ತರ ನಮಗೆ ದೊರಕಿಲ್ಲ. ಒಂದು ಆಪ್ಷನ್ ಏನಂತ ಹೇಳಿದ್ರೆ, ಸಂಬಂಧಪಟ್ಟ ಪೊಲೀಸ್ನವರಿಗೆ ದೂರನ್ನು ಕೊಡುವಂಥದ್ದು. ಸಂಬಂಧಪಟ್ಟ ಪೊಲೀಸ್ ಠಾಣೆಗೆ ದೂರನ್ನು ಕೊಟ್ಟಾಗ ಇದು ನಮ್ಮ ವ್ಯಾಪ್ತಿಗೆ ಬರುವುದಿಲ್ಲ, ಇದು ನಾನ್ ಕಾಗ್ನಿಸೇಬಲ್ ಆಗತ್ತೆ ಅಂತ ಹೇಳಿ ಎನ್ ಸಿ ಅನ್ನು ಕೊಟ್ಟು ನಮ್ಮ ಮನವಿಯನ್ನು ತಿರಸ್ಕಾರ ಮಾಡಿದ್ರು. ಆಮೇಲೆ ನಾವು ವಕೀಲರನ್ನ ಕನ್ಸಲ್ಟ್ ಮಾಡಿ ಕೇಳಿದಾಗ ಅವ್ರು ಹೇಳಿದರು, ಇನ್ನು ನಿಮ್ಮ ಮುಂದೆ ಇರುವಂತಹದ್ದು ಪ್ರೈವೇಟ್ ಕಂಪ್ಲೇಂಟ್ ಅನ್ನು ಹಾಕ್ಬೇಕಂತ ಹೇಳಿ. ಹೈಕೋರ್ಟ್ ನಿರ್ದೇಶನವನ್ನು ಕೊಟ್ಟು ನಾವು ಹೈಕೋರ್ಟಿಗೂ ಕೂಡ ಹೋಗಿತ್ತು. ನೀವು ಕೆಳ ಹಂತದಿಂದ ಬಂದರೆ ಒಳ್ಳೆಯದು ಅಂತಕ್ಕಂಥ ಆದೇಶವನ್ನು ಕೊಟ್ಟ ಹಿನ್ನೆಲೆಯಲ್ಲಿ ನಾವು ಉಡುಪಿ ಜೆ ಎಂ ಸಿ ಕೋರ್ಟ್ನಲ್ಲಿ ಉಡುಪಿ ಜಿಲ್ಲಾ ರೈತ ಸಂಘದ ಪರವಾಗಿ ಒಂದು ಪಿ ಸಿ ಆರ್ ಅನ್ನು ಹಾಕಿದ್ವಿ, ಪ್ರೈವೇಟ್ ಕಂಪ್ಲೇಂಟ್ ಅನ್ನು ಹಾಕಿದ್ವಿ. ಅದೇ ದಿವಸ ನ್ಯಾಯಾಲಯ ಆದೇಶ ಮಾಡುತ್ತೆ, ಇದನ್ನ ಪೊಲೀಸ್ನವರು ತನಿಖೆ ಮಾಡಿ ಅಂತೇಳಿ. ತನಿಖೆ ಪ್ರಾರಂಭ ಆಗುತ್ತೆ. ಈಗಾಗಲೇ ನ್ಯಾಯಾಲಯ ಆದೇಶ ಮಾಡಿ ಪೊಲೀಸ್ನವರು ತನಿಖೆ ಮಾಡಿ ಈಗಾಗಲೇ ಒಂದೂವರೆ ವರ್ಷ ಆಗಿ ನಾವೇನು ಈ ಒಂದು ನಿಮಗೆ ಪತ್ರಿಕಾ ಪ್ರಕಟಣೆಗಾಗಿ ಕೊಟ್ಟಂತಹ ಒಂದು ವರದಿಯಲ್ಲಿ ಹದಿನೈದು ಕೋಟಿ ಮಿಕ್ಕಿ ಏನು ಲೂಟಿ ಆಗಿದೆ ಅನ್ನತಕ್ಕಂಥ ನಾವೇನನ್ನು ಆಪಾದನೆ ಮಾಡಿದ್ದೇವೆ, ಆ ಬಗ್ಗೆ ಎನ್ಕ್ವೈರಿ ಆಗಿ ಆ ಹದಿನೈದು ಕೋಟಿಗೂ ಬೇಕಾದ ಮಾಹಿತಿಯನ್ನ ಈಗಾಗಲೇ ಪೊಲೀಸ್ನವರು ಅಧಿಕೃತ ದಾಖಲಾತಿಗಳನ್ನು ಸಂಗ್ರಹ ಮಾಡಿ ಇನ್ನೇನು ಚಾರ್ಜ್ ಶೀಟ್ ಹಾಕುವ ಹಂತದಲ್ಲಿದೆ. ಈಗಾಗಲೇ ಒಂದೂವರೆ ವರ್ಷ ಆಯಿತು. ಚಾರ್ಜ್ ಶೀಟ್ ಹಂತಕ್ಕೆ ಬಂದು ಪೊಲೀಸ್ನವರು ಅದರಲ್ಲಿ ಇಬ್ಬರು ಕೆ ಎಸ್ ಆಫೀಸರ್ ಕಡೆಯ ಆಫೀಸ್ನವರು ಇರೋದ್ರಿಂದ, ಅವರು ಸರ್ಕಾರದ ಅಧಿ- ಅಧಿಕಾರಿಗಳಾಗಿರೋದ್ರಿಂದ ಅದಕ್ಕೆ ಸರ್ಕಾರದ ಪೂರ್ವಾನುಮತಿ ಬೇಕು ಅನ್ನೋದಕ್ಕೆ ಹಿನ್ನೆಲೆಯಲ್ಲಿ ಪೂರ್ವಾನುಮತಿಗಾಗಿ ಈಗಾಗಲೇ ಸರ್ಕಾರಕ್ಕೆ ಬಂದು ಆರು ತಿಂಗಳಾಯಿತು. ಒಂದು ಇಂಥ ಒಂದು ಗಂಭೀರ ಪ್ರಕರಣ ಹದಿನೈದು ಕೋಟಿಗೂ ಮಿಕ್ಕಿ ಲೂಟಿಯಾಗಿದೆ, ಪಾರದರ್ಶಕವಾಗಿದೆ, ಮಾಹಿತಿ ಸಿಕ್ಕಿದೆ. ಎಲ್ಲ ನಮ್ಮ ಎರಡು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನಾವು ಪತ್ರವನ್ನು ಬರೆದಿದ್ದೇವೆ.
ಇದಕ್ಕೆ ಸಂಬಂಧಪಟ್ಟ ಎಲ್ಲ ನಮ್ಮ ಈಗಿನ ಕರ್ನಾಟಕ ಸರ್ಕಾರದ ಮಂತ್ರಿಗಳಿಗೂ ಕೂಡ ಬರೆದಿದ್ದೇವೆ. ಇದು ನಡೆದದ್ದು ಪ್ರಾರಂಭ ಆಗಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಬಿಜೆಪಿ ಸರ್ಕಾರ ಇರುವಾಗ, ಈಗ ತನಿಖೆ ನಡೆಯುವಂತಹದ್ದು ಕಾಂಗ್ರೆಸ್ ಸರ್ಕಾರ ಇರುವಾಗ. ಆದ್ರಿಂದ ನಮಗೆ ಆರು ತಿಂಗಳಿಂದಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟ ಸಂದೇಶ ನಮಗೆ ಬಂದಾಗ ನಮ್ಮ ಮುಂದೆ ಇರುವಂತಹದ್ದು ಒಂದೇ, ನ್ಯಾಯಕ್ಕಾಗಿ ಧರಣಿ ಮಾಡುವಂಥದ್ದು. ಧರಣಿ ಯಾರಿಗಾಗಿ ಕೇಳಿದ್ರೆ, ಇದು ನೂರ ಹತ್ತು ಎಕರೆಯಲ್ಲಿರುವ ಸಕ್ಕರೆ ಕಾರ್ಖಾನೆಯ ಸ್ವತ್ತು ಯಾರದಿದೆ, ಅದು ರೈತರದ್ದು. ಇದರಲ್ಲಿ ಬಹುಪಾಲು ಅರವತ್ತೈದು ಪರ್ಸೆಂಟ್ಗಿಂತ ಮೇಲೆ ಸರ್ಕಾರದ ಬಂಡವಾಳ ಇದೆ ಇದರಲ್ಲಿ. ಇದ್ರ ಮೇಲೆ ಬಹಳಷ್ಟು ಜನ ಕಣ್ಣು ಹಾಕಿದ್ದಾರೆ. ನಾವು ಇನ್ನೂ ಕೂಡ ತಡ ಮಾಡಿದರೆ ಸರ್ಕಾರ ಅದನ್ನು ಸ್ವಾಧೀನ ಕೂಡ ಮಾಡಬಹುದು ಅಥವಾ ಪರಭಾರೆ ಮಾಡಿ ಯಾರಿಗಾದರೂ ಕೊಟ್ಟದ್ದು ಬೇರೆ ಯೋಜನೆಗಳನ್ನು ಹಾಕಬಹುದು ಅಂತ ಹೇಳಿ, ನಮ್ಗೆ ಕೂಡಲೇ ನ್ಯಾಯ ಸಿಗಬೇಕು ಅಂತ ಹೇಳಿ ನಾವು ನಾಳೆ ಇಪ್ಪತ್ತೆರಡರಿಂದ ಇಪ್ಪತ್ತೆರಡು ಏಳು ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಧರಣಿಯನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದು ಅಹೋರಾತ್ರಿ. ನಾವು ಈಗಾಗಲೇ ಮೂರು ನಾಲ್ಕು ತಿಂಗಳಿಗೆ ಆಗುವಷ್ಟು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೇವೆ ಧರಣಿ ಮಾಡಿ. ಪ್ರತಿ ದಿವಸ ಇಪ್ಪತ್ತೈದಕ್ಕೂ ಜನಕ್ಕೂ ಕಡಿಮೆ ಇಲ್ಲದಂತೆ ಅಹೋರಾತ್ರಿ ಧರಣಿಯನ್ನು ಮಾಡಲಿಕ್ಕೆ ನಾಳೆಯಿಂದ ನಾವು ಪ್ರಾರಂಭ ಮಾಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ಬಹಳ ಬೇಸರ ಆಗ್ತಾ ಇದೆ. ಆದ್ರಿಂದ ತಮ್ಮ ಮೂಲಕ ನಾನು ಆಗ್ರಹಿಸುವುದೇನಂತ ಹೇಳಿದ್ರೆ, ಈ ಒಂದು ಗಂಭೀರವಾದ ವಿಚಾರ. ಯಾಕಂದ್ರೆ ಪತ್ರಿಕೆಗಳಲ್ಲಿ ನಾವು ಬಹಳಷ್ಟು ನೋಡ್ತೇವೆ, ರಾಜಕಾರಣಕ್ಕೆ ಸಂಬಂಧಪಟ್ಟಂತ ಒಂದೆರಡು ಕೋಟಿ ಹಗರಣ ಏನಾದರೂ ಕಂಡು ಬಂದ್ರೆ ಅದು ಮಾಧ್ಯಮಗಳಲ್ಲಿ, ದೃಶ್ಯ ಮಾಧ್ಯಮಗಳಲ್ಲಿ ಅಥವಾ ಬೇರೆ ಬೇರೆ ಪತ್ರಿಕೆಗಳಲ್ಲಿ ದೊಡ್ಡ ಹೈಲೈಟ್ ಮಾಡಿ ಒಂದು ದಿನ ಅದನ್ನು ವೇಸ್ಟ್ ಮಾಡುವಂಥದ್ದು ನೋಡುವಂಥದ್ದು ನೋಡಿದ್ದೇವೆ. ಆದರೆ ಇದೊಂದು ರೈತರಿಗೆ ಸಂಬಂಧಪಟ್ಟಂತಹ ಒಂದು ಸ್ವತ್ತು. ಮೊದಲೇ ಸಕ್ಕರೆ ಕಾರ್ಖಾನೆ ಇನ್ನೂ ಬಾಕಿ ಋಣಭಾರದಲ್ಲಿದೆ, ಸರ್ಕಾರಕ್ಕೆ ಹನ್ನೆರಡು ಕೋಟಿ ಕೊಡಲಿಕ್ಕೆ ಬಾಕಿ ಇದೆ, ಬೇರೆ ಬೇರೆ ಬಾಕಿ ಇದ್ರೂ ಕೂಡ ಈ ಗುಜರಿಯಲ್ಲಿಯೂ ಕೂಡ ಒಂದು ಹದಿನೈದು ಕೋಟಿ ಲೂಟಿ ಹೊಡಿತಾರೆ ಅಂತ ಹೇಳಿದ್ರೆ, ಆನ್ ರೆಕಾರ್ಡ್ ಹೊಡಿತಾರೆ ಅಂತ ಹೇಳಿದ್ರೆ, ಇದನ್ನು ನಾವು ಪ್ರಶ್ನೆ ಮಾಡದೇ ಇದ್ರೆ ಈ ಉಡುಪಿ ಜಿಲ್ಲಾ ರೈತ ಸಂಘ ಅಂತ ಇರುವಂತದ್ದು ಅಥವಾ ನಮ್ಮ ಸಂಘದ ಸದಸ್ಯರು ಅಥವಾ ಅಧ್ಯಕ್ಷರು ಇರುವಂತಹದ್ದು ಯಾಕೆ ಅನ್ನುವಂಥ ಪ್ರಶ್ನೆ ನಮ್ಮ ಮುಂದೆ ಇದೆ. ಆದ್ರಿಂದ ನಾವು ನ್ಯಾಯಕ್ಕಾಗಿ ಅಹೋರಾತ್ರಿ ಧರಣಿಯನ್ನ ನಾಳೆಯಿಂದ ಮಾಡ್ತಾ ಇದ್ದೇವೆ. ಇದನ್ನು ಸತ್ಯಾಗ್ರಹದ ಮೂಲಕ, ಸತ್ಯಾಗ್ರಹ ಒಂದೇ ನಮ್ಮ ಆಸ್ತಿ ಮತ್ತು ನಮ್ಮ ರೈತ ಸಂಘದಲ್ಲಿ ನಮಗೆ ಹಣದ ವ್ಯವಸ್ಥೆ ಇರೋದಿಲ್ಲ. ಆದರೂ ಸಹ ನಾವು ಎರಡು ಮೂರು ಬಾರಿ ಕೋರ್ಟಿಗೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ರೈತ ಸಂಘದಿಂದ ಯಾವುದೇ ಹಣವನ್ನು ವ್ಯಯಿಸದೆ ಎಲ್ಲ ದಾನಿಗಳಿಂದ ಒಟ್ಟು ಮಾಡಿ ಲಕ್ಷಾಂತರ ರೂಪಾಯಿಯನ್ನು ನಾವು ಕಳ್ಕೊಂಡು ಇವತ್ತು ಈ ಒಂದು ದಯನೀಯ ಪರಿಸ್ಥಿತಿಗೆ ನಾವು ಕೂತ್ಕೊಳ್ಬೇಕಾದ ಒಂದು ಪರಿಸ್ಥಿತಿ ಬಂತು ಅಂತ ಆದ್ರೆ ಇದರಲ್ಲಿ ಯಾರದ್ದೂ ವೈಫಲ್ಯ ಅನ್ನುವಂಥದ್ದು ಬಹಳ ಒಂದು ಪ್ರಶ್ನಾರ್ಥಕ ಒಂದು ಚಿ ಇದಾಗ್ತದೆ, ಪ್ರಶ್ನೆ ಆಗಿರ್ತದೆ. ಯಾಕಂತ ಹೇಳಿದ್ರೆ ಆರು ತಿಂಗಳಿಂದ ಒಂದು ಪೂರ್ವಾನುಮತಿ ಸಿಕ್ಕದೆ ಇದ್ದು ಅದು ಕೋಲ್ಡ್ ಸ್ಟೋರೇಜ್ ನಲ್ಲೇ ಇದೆ ಅಂತಾದ್ರೆ, ಅಥವಾ ನಮ್ಮ ಹೋರಾಟಕ್ಕೆ ಏನಾದರೂ ಒಂದು ತಾರ್ಕಿಕ ಅಂತ್ಯ ಬರಬೇಕಾದ್ರೆ ನಾವು ಇದನ್ನು ಮಾಡಲೇಬೇಕಾದ ಅನಿವಾರ್ಯತೆ ನಮ್ಮ ಮುಂದೆ ಇದೆ ಅಂತ ಹೇಳ್ತಾ, ಇನ್ನು ಮುಂದೆ.
ತನಿಖೆ ಆಗ್ತಾ ಇದೆ. ಜಿಲ್ಲಾಧಿಕಾರಿಗಳ ತನಿಖೆ ಒಂದು, ಪೊಲೀಸ್ ತನಿಖೆ ಒಂದು, ಆಮೇಲೆ ನ್ಯಾಯಾಂಗ ತನಿಖೆ ಒಂದು. ಒಂದು ಎರಡು ಮೂರು ತನಿಖೆ ಮೇಲೆ ತನಿಖೆ ಆಗ್ತದೆ ಬಿಟ್ಟರೆ ಇಲ್ಲಿ ಒಂದು ಚಾರ್ಜ್ ಶೀಟು, ಅದ್ರ ಮೇಲೆ ಇಲಾಖಾ ತನಿಖೆ, ಇವತ್ತು ಸಹಕಾರಿ ಇಲಾಖಾ ತನಿಖೆ, ಬಹುಶಃ ಎಲ್ಲ ತನಿಖೆಗಳಿಗೆ ಆದೇಶ ಆಗಿದೆ ಬಿಟ್ಟರೆ ಇಲ್ಲಿ ಕೂಡ ಚಾರ್ಜಸ್ ಚಾರ್ಜಸ್ಗಳನ್ನು ಅಥವಾ ಏನು ಚಾರ್ಜ್ ಶೀಟ್ಗಳನ್ನು ಅಥವಾ ಅಂತಿಮ ಹಂತಕ್ಕೆ ಎಲ್ಲೂ ಕೂಡ ಬರಲಿಲ್ಲ. ಬಹಳ ವಿಶೇಷವಾಗಿ ನಮ್ಮ ಕಿಣಿಯವರು ಹೇಳಿದ ಹಾಗೆ ಈ ಒಂದು ಉನ್ನತ ಅಧಿಕಾರಿಗಳು, ಕೆ ಎಸ್ ಅಧಿಕಾರಿಗಳು ಇರೋದ್ರಿಂದ ಇಲ್ಲಿ ಕೂಡ ಕೋರ್ಟ್ನಿಂದ ಏನು ತನಿಖೆ ಆಗಿದೆ ಅದಕ್ಕೆ ಸರ್ಕಾರದ ಒಪ್ಪಿಗೆ ಬೇಕಿತ್ತು. ಆರು ತಿಂಗಳಿಂದ ಸಿಕ್ಕಿಲ್ಲ. ಬಹುಶಃ ಅದೆಲ್ಲಕ್ಕಿಂತ ಈ ತನಿಖೆ ಅಂತ ಒಂದು ಗಂಭೀರವಾದಂಥ ಅಥವಾ ಏನು ಹುಡುಕಲಿಕ್ಕೆ ಏನಿಲ್ಲ, ಆನ್ ರೆಕಾರ್ಡ್ ಇದೆ. ಏನು ಇವತ್ತು ಹದಿನೈದು ಕೋಟಿ ಏನಾಗಿದೆ with vouchers, e way bills ಎಲ್ಲವೂ ಕೂಡ ಇದೆ. ಬಹುಶಃ ಅದಕ್ಕೆ ಒಬ್ಬ ಸಾಮಾನ್ಯ ಆಡಿಟ್ ನೋಡಿದ್ರು ಕೂಡ ಸಿಗ್ತದೆ. ಬಹುಶಃ ನಾವು ಜನರಲ್ ಬಾಡಿಯಲ್ಲಿ ಸಾಕಷ್ಟು ಚರ್ಚೆಗಳನ್ನು ಮಾಡಿದ್ದೇವೆ. ಬಹುಶಃ ಆ ಕಾರಣಕ್ಕಾಗಿ ನಾವು ಮಾನ್ಯ ಅಧ್ಯಕ್ಷರಾದ ಪ್ರತಾಪ್ ಚಂದ್ರಶೆಟ್ಟರ್ ನೇತೃತ್ವದಲ್ಲಿ ಬಹುಶಃ ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡಬೇಕು. ಅದ್ರ ಜೊತೆಯಲ್ಲಿ ಏನು ತನಿಖೆಗಳ ಔಟ್ಪುಟ್, ತನಿಖೆ ಮೇಲೆ ತನಿಖೆನೇ ನಮಗೆ ರಿಸಲ್ಟ್ ಅಲ್ಲ, ಅದಕ್ಕೊಂದು ಔಟ್ಪುಟ್ ಬರಬೇಕು. ಜಿಲ್ಲಾಧಿಕಾರಿಗಳ ತನಿಖೆ, ನ್ಯಾಯಾಂಗ ತನಿಖೆ, ಡಿಪಾರ್ಟ್ಮೆಂಟ್ ತನಿಖೆ ಅಥವಾ ಪೊಲೀಸ್ ತನಿಖೆ, ಇದೆಲ್ಲವೂ ತನಿಖೆಯಲ್ಲಿ ಎರಡು ವರ್ಷ ನಡೀತದೆ ಬಿಟ್ಟರು ಕೂಡ ಒಂದು ತಾರ್ಕಿಕ ಅಂತ್ಯದ ಒಂದು ರಿಸಲ್ಟ್ ಇನ್ನೂ ಕೊಟ್ಟಿಲ್ಲ. ಆ ಕಾರಣಕ್ಕಾಗಿ ನಾವು ರೈತರೆಲ್ಲ ಸೇರಿ ನಾಳೆ ಇನ್ನು ಇಪ್ಪತ್ತೆರಡರಂದು ಒಂದು ಸತ್ಯಾಗ್ರಹ, ವಿವಿಧ ಸಂಘಟನೆಗಳು, ಬಹುಶಃ ಅದರಲ್ಲಿ ಸಹಕಾರಿಗಳು, ರೈತರು, ಬಹುಶಃ ಈ ರೈತರ ಬಗ್ಗೆ ಅಭಿಮಾನವುಳ್ಳಂತಹ ಒಂದು ಜನರನ್ನು ಕೂತ್ಕೊಂಡು ನಾವು ಅಹೋರಾತ್ರಿ ಅನಿರ್ದಿಷ್ಟಾವಧಿಯನ್ನು ಮಾಡ್ತಾ ಇದ್ದೇವೆ. ಬಹುಶಃ ನಮಗೆ ಸರ್ಕಾರ ಒಪ್ಪಿಗೆ ಕೊಡಬೇಕು, ಈ ತನಿಖೆಗಳ ಕೊನೆಯ ಹಂತ ಏನಂತ ಹೇಳುವಂಥದ್ದನ್ನು ಕೂಡ ತಿಳ್ಕೊಳ್ಳುವ ಒಂದು ಉದ್ದೇಶದಿಂದ ಅಥವಾ ಒಂದು ತಾರ್ಕಿಕ ಅಂತ್ಯ ಆಗಬೇಕು. ಅದ್ರ ಜೊತೆಗೆ ನೂರ ಹತ್ತು ಎಕರೆ ಈ ತನಿಖೆಗಳು ಮುಗಿದಿದ್ರೆ ನಮ್ಮದ್ರ ಪುನಶ್ಚೇತನಕ್ಕೆ ತೊಂದರೆ ಆಗ್ತದೆ. ಬಹುಶಃ ನಮ್ಮ ಉದ್ದೇಶ ಈ ಹದಿನಾಲ್ಕು ಕೋಟಿ ಹದಿನೈದು ಕೋಟಿ ಏನು ನಮಗೆ ಲೆಕ್ಕಾಚಾರ ಸಿಕ್ಕಿದೆ ಅಷ್ಟಕ್ಕೆ ಮಾತ್ರ ಇಲ್ಲ. ಈ ರೈತ ಸಂಘದ ಉದ್ದೇಶ ಇದೊಂದು ತನಿಖೆ ಪೂರ್ತಿಗೊಳ್ಳದೆ ನಮಗೆ ಅದಕ್ಕೆ ಪುನಶ್ಚೇತನಕ್ಕೆ ಅಡ್ಡಿ ಬರ್ತದೆ. ಬಹುಶಃ ಆ ಕಾರಣಕ್ಕಾಗಿ ಅತಿ ತುರ್ತಾಗಿ ಈ ತನಿಖೆಗಳನ್ನು ಒಂದು ಕೊನೆಯ ಹಂತಕ್ಕೆ ತಗೊಳ್ಳುವಂತ ನಾವು ಸರ್ಕಾರವನ್ನು ಒತ್ತಾಯಿಸಲಿಕ್ಕೆ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ನಾವು ಕೂತ್ಕೊಳ್ತೇವೆ.